ಎಷ್ಟೊಂದು ಚೆನ್ನಾಗಿ ಬಂದಿದೆ ನೋಡಿ ದೂದ್ ಪೇಡ. ಕೇವಲ ಎರಡೇ ಎರಡು ಸಾಮಗ್ರಿಗಳನ್ನು ಬಳಸಿ ಈ ದೂದ್ ಪೇಡವನ್ನು ಮಾಡಿದ್ದೇನೆ. ತುಂಬಾನೇ ರುಚಿಕರವಾಗಿರ್ತದೆ, ಬಾಯಲ್ಲಿಟ್ಟರೆ ಕರಗೆ ಹೋಗುತ್ತೆ, ಅಷ್ಟು ರುಚಿಯಾಗಿರ್ತದೆ. ಒಂದು ತಿಂದರೆ ಇನ್ನೊಂದು ತಿನ್ನುವ ಅಂತ ಅನಿಸ್ತದೆ. ಎಷ್ಟು ರುಚಿ ಅಂತ ಅದನ್ನು ವರ್ಣಿಸ್ಲಿಕ್ಕೆ ಕಷ್ಟ, ತಿಂದವರಿಗೆ ಗೊತ್ತು ಅದರ ರುಚಿ. ಈ ದೂದ್ ಪೇಡವನ್ನು ಮಾಡಲಿಕ್ಕೆ ಒಂದು ದೊಡ್ಡ ಬಾಣಲೆಯನ್ನು ಬಿಸಿ ಇಟ್ಕೊಂಡಿದ್ದೇನೆ. ಅದರಲ್ಲಿ ಹಾಲನ್ನು ಅಳತೆ ಮಾಡಿ ಹಾಕ್ಕೊಳ್ತಾ ಇದ್ದೇವೆ. ಹಾಲನ್ನು ಅಳತೆ ಮಾಡಿ ಹಾಕೋದ್ರಿಂದ ನಂತರ ಸಕ್ಕರೆಯನ್ನು ಹಾಕಲಿಕ್ಕೆ ಸುಲಭ ಆಗ್ತದೆ. ಹಾಲನ್ನು ಅಳತೆ ಮಾಡದೆ ಹಾಗೆ ಹಾಕ್ಕೊಂಡ್ರೆ ಅದಕ್ಕೆ ಸರಿಯಾಗಿ ನಾವು ಸಕ್ಕರೆಯನ್ನು ಹಾಕ್ಕೊಳ್ಳೋದು ಕಷ್ಟ. ಹಾಗಾಗಿ ಹಾಲನ್ನು ಅಳತೆ ಮಾಡಿದ್ದೇವೆ. ಇಲ್ಲಿ ಮೂರು ಲೀಟರ್ ಆಗುವಷ್ಟು, ಮತ್ತೆ ಒಂದು ಸ್ವಲ್ಪ ಜಾಸ್ತಿ ಇತ್ತು ಹಾಲು, ಅದಿಷ್ಟನ್ನು ದೊಡ್ಡ ಬಾಣಲೆಯಲ್ಲಿ ಹಾಕೊಂಡು ದೊಡ್ಡ ಉರಿಯಲ್ಲಿ ಇಟ್ಟು ಕಾಸ್ಕೊಳ್ತಾ ಇದ್ದೇವೆ. ದಪ್ಪ ತಳದ ಬಾಣಲೆಯನ್ನು ತಗೊಂಡಿದ್ದೇವೆ, ಇಲ್ಲಾಂದ್ರೆ ಬೇಗನೆ ತಳ ಹಿಡಿತದೆ, ಹಾಲು ಬತ್ತಾ ಬರಬೇಕಲ್ಲ. ಹಾಗಾಗಿ ದಪ್ಪ ತಳದ ದೊಡ್ಡ ಬಾಣಲೆಯನ್ನು ಇಟ್ಕೊಂಡಾಗ ದೊಡ್ಡ ಉರಿಯಲ್ಲಿ ಇಟ್ಟು ಕಾಸ್ಲಿಕ್ಕೆ ಸುಲಭ ಆಗ್ತದೆ. ಇಲ್ಲಾಂದ್ರೆ ಇಷ್ಟೊಂದು ಹಾಲನ್ನು ಕಾಸ್ಲಿಕ್ಕೆ ತುಂಬಾ ಅಂದ್ರೆ ತುಂಬಾ ಟೈಮ್ ಬೇಕಾಗ್ತದೆ. ದೊಡ್ಡ ಒಲೆಯಲ್ಲಿ ಇಟ್ಕೊಂಡು ಮಾಡ್ಕೊಂಡ್ರೆ ಬೇಗ ಆಗ್ತದೆ ಅಂತ ದೊಡ್ಡ ಒಲೆ ಹಾಗೆ ದೊಡ್ಡ ಬಾಣಲೆಯನ್ನ ಬಳಸಿದ್ದೇವೆ. ಹಾಲು ಕಾಯ್ತಾ ಬಂದ ಹಾಗೆ ಅದು ಉಕ್ಕಿ ಬರ್ತದಲ್ಲ, ಪಾತ್ರ ದೊಡ್ಡದಾಗಿ ಇದ್ದಾಗ ಉಕ್ಕಿ ಬರುವುದಿಲ್ಲ, ಅಲ್ಲೇ ಕುದೀತಾ ಇರ್ತದೆ. ನೋಡಿ, ಈ ರೀತಿ ಅಲ್ಲೇ ಕುದೀತದೆ, ಮೇಲೆ ಉಕ್ಕಿ ಬರುವುದಿಲ್ಲ. ಹಾಲನ್ನ ಕಾಸ್ತಾ ಹೋಗ್ಬೇಕು, ಇದೇ ಒಂದು ದೊಡ್ಡ ಕೆಲಸ ಅಂತಾನೆ ಹೇಳ್ಬೋದು. ಒಂದು ಅರ್ಧ ಮುಕ್ಕಾಲು ಗಂಟೆ ಬೇಕಾಗ್ತದೆ ಚೆನ್ನಾಗಿ ಹಾಲು ಬತ್ತಿ ಬರ್ಲಿಕ್ಕೆ. ಈಗ ಅರ್ಧ ಭಾಗದಷ್ಟು ಆಗಿದೆ. ಸೈಡಲ್ಲಿರೋದನ್ನೆಲ್ಲ ತೆಗೆದು ಆ ಕೆನೆಯನ್ನೆಲ್ಲ ಮಧ್ಯೆ ಮಾಡ್ಕೊಳ್ತಾ ಕಾಸ್ತಾ ಹೋಗ್ಬೇಕು. ಇಲ್ಲಿ ನೋಡಿ ದಪ್ಪ ಆಗ್ತಾ ಬಂದಿದೆ. ಈಗ ಇದಕ್ಕೆ ಸಕ್ಕರೆಯನ್ನ ಹಾಕ್ಕೊಳ್ಬೇಕು. ಮೊದಲಿಗೆ ಸಕ್ಕರೆಯನ್ನ ಹಾಕೊಂಡ್ರೆ ಪೇಡ ಚೆನ್ನಾಗಿ ಬರುದಿಲ್ಲ, ತುಂಬಾ ಅಂಟಾಗ್ತದೆ. ಹಾಗಾಗಿ ಚೆನ್ನಾಗಿ ದಪ್ಪ ಆಗ್ತಾ ಬಂದ ಮೇಲೆ ಅದಕ್ಕೆ ಸಕ್ಕರೆಯನ್ನ ಹಾಕಬೇಕು. ಮೂರು ಲೀಟರ್ ಹಾಲಿಗೆ ಮೂರು ಕಪ್ ಆಗುವಷ್ಟು ಸಕ್ಕರೆಯನ್ನ ಹಾಕೊಂಡಿದ್ದೇವೆ. ಸಿಹಿ ನಿಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ತುಂಬಾ ಕಡಿಮೆ ಹಾಕೊಂಡ್ರೆ ಪೇಡ ಬರುದಿಲ್ಲ, ಗಟ್ಟಿ ಆಗುದಿಲ್ಲ, ಅಂಟಾಗ್ತದೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಬರಬೇಕು ಅಂದ್ರೆ ಸಕ್ಕರೆ ಒಂದು ಲೀಟ್ರಿಗೆ ಒಂದು ಕಪ್ ಆಗುವಷ್ಟು ಸಕ್ಕರೆಯನ್ನ ಹಾಕ್ಬೇಕಾಗ್ತದೆ. ಸಕ್ಕರೆಯನ್ನು ಹಾಕಿದ ನಂತರ ಕೈ ಬಿಡದೆ ಕಾಸ್ತಾ ಹೋಗ್ಬೇಕು. ಕಲರ್ ಕೂಡ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಹಾಲಿನ ಕೆನೆಯ ಬಣ್ಣವೇ ಇದು, ಬೇರೆ ಯಾವುದೇ ಕಲರನ್ನ ಬಳಸಿಲ್ಲ. ಕಾಸ್ತಾ ಹೋಗುದು ಅಷ್ಟೇ ಕೆಲಸ, ಬೇರೆ ಏನೂ ಇಲ್ಲ. ಹಾಲನ್ನ ಕಾಸೋದೇ ಒಂದು ದೊಡ್ಡ ಕೆಲಸ ಅಷ್ಟೇ. ಗಟ್ಟಿ ಆಗ್ತಾ ಬಂದಿದೆ, ತಳ ಬಿಟ್ಟು ಬರ್ತಾ ಇದೆ ಅನ್ನುವಾಗ ಉರಿಯನ್ನು ಆಫ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಇದನ್ನ ತಣ್ಣಗಾಗ್ಲಿಕ್ಕೆ ಬಿಡಬೇಕು. ತುಂಬ ದಪ್ಪ ತಳದಾಗಿರೋದ್ರಿಂದ ಅಷ್ಟು ಮಧ್ಯೆಲ್ಲ ಕತ್ತದೆಲ್ಲ ಆಗಿಲ್ಲ, ಆದ್ರೂ ಸ್ವಲ್ಪ ದೊಡ್ಡ ಬೆಂಕಿ ಇರೋದ್ರಿಂದ ಸ್ವಲ್ಪ ತಳಕ್ಕೆ ಕತ್ತಿದೆ ಅಷ್ಟೇ. ಅದೇನು ರುಚಿ ಕೆಡುವಷ್ಟೇನು ಆಗಿಲ್ಲ, ಸ್ವಲ್ಪ ಕತ್ತಿತ್ತಷ್ಟೆ. ಚೆನ್ನಾಗಿ ಕಾಸ್ತಾ ಹೋದಾಗೆ ನೋಡಿ ಗಟ್ಟಿ ಆಗಿದೆ. ಇದೀಗ ಉರಿಯನ್ನು ಆಫ್ ಮಾಡ್ಕೊಂಡಿದ್ದೇನೆ. ಸ್ವಲ್ಪ ತಣ್ಣಗಾದ ನಂತರ ಸ್ವಲ್ಪ ಸಕ್ಕರೆ ಪುಡಿಯನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇವೆ. ಸಕ್ಕರೆ ಪುಡಿಯನ್ನ ಹಾಕೋದ್ರಿಂದ ಅಂಟಿನ ಅಂಶ ಕಡಿಮೆ ಆಗ್ತದೆ. ಹಾಗೆ ಮಾಡೋದಾದ್ರೆ ಮತ್ತೆ ಮತ್ತು ಗಟ್ಟಿ ಕಲ್ ಕಾಸ್ಬೇಕಿತ್ತು. ಇಷ್ಟು ಕಾಸಿದ್ರಿಂದ ಮತ್ತೆ ಸ್ವಲ್ಪ ಅಂಟಿತ್ತು, ಹಾಗಾಗಿ ಸ್ವಲ್ಪ ಸಕ್ಕರೆ ಪುಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ.
ಈ ಧಾರವಾಡ ಪೇಡ ಎಲ್ಲ ಮಾಡ್ತಾರಲ್ಲ, ಅದೇ ರೀತಿ ಆಗ್ತದೆ ಇದು. ಈ ರೀತಿ ಸಕ್ಕರೆ ಪುಡಿಯನ್ನು ಹಾಕಿ ಮಾಡಿದಾಗ ತಿನ್ಲಿಕ್ಕೆ ಮಾತ್ರ ತುಂಬಾನೇ ರುಚಿ. ಮಾಡ್ಲಿಕ್ಕೆ ಸ್ವಲ್ಪ ಹೊತ್ತು ಟೈಮ್ ಬೇಕು ಅಂತ ಬಿಟ್ರೆ ತಿನ್ಲಿಕ್ಕೆ ಮಾತ್ರ ತುಂಬಾನೇ ರುಚಿಕರವಾಗಿರ್ತದೆ, ಆರೋಗ್ಯಕರವಾಗಿರ್ತದೆ. ಮನೆಯಲ್ಲಿಯೇ ನಾವು ಮಾಡಿರೋದ್ರಿಂದ ಯಾವುದೇ ರೀತಿಯ ಭಯ ಇಲ್ಲದೆ ಬೇಕಾದಷ್ಟು ತಿನ್ಬೋದು. ಎಲ್ಲ ಪೇಡವನ್ನ ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಈ ರೀತಿ ತಿಕ್ಕಿ ಕಟ್ಟಿ ಇಟ್ಕೊಂಡಿದ್ದೇನೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ತುಂಬಾನೇ ಸೂಪರ್ ಆಗಿದೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಇದೇ ರೀತಿ ಇನ್ನೂ ಹೆಚ್ಚಿನ ರೆಸಿಪಿಗಳೊಂದಿಗೆ ಬರ್ತೇನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.